ಹಳ್ಳಿಕಾರ್ದು ಹಾಲು, ಬೆಣ್ಣೆ, ತುಪ್ಪ ತಿನ್ನೋದ್ರಿಂದ ಎಷ್ಟೋ ಕಾಯಿಲೆಗಳು ಗುಣಮುಖ ಆಗುತ್ತೆ. ನಮ್ಮ ಸಪ್ಲಮ್ಮ ಜಾತ್ರೆ ಆದ್ಮೇಲೆ ನಾಲ್ಕು ಲಕ್ಷ ಹತ್ತು ಸಾವಿರ ಕೇಳಿದ್ರು. ಹಳ್ಳಿಕಾರು ಉಳಿಬೇಕು, ಬೆಳಿಬೇಕು ಅಂದ್ರೆ ಎಲ್ಲರೂ ಮನೆಗೆ ಒಂದು ಹಳ್ಳಿಕಾರ್ ಕಟ್ಟಬೇಕು. ನಾವು ಹಳ್ಳಿಕಾರ್ ಬಗ್ಗೆ ಹೇಳೋದೇನಂದ್ರೆ ಹಳ್ಳಿಕಾರ್ನ ತಳಿ ಉಳಿಸ್ಬೇಕು, ಬೆಳೆಸ್ಬೇಕು. ಈಗ ಮನೆಗೆಲ್ಲರೂ ಸೀಮೆ ಹಸ ಕಟ್ಕೊಂಡವ್ರೆ, ಅದ್ರ ಜೊತೆಲಿ ಒಂದು ಹಳ್ಳಿಕಾರ್ ಕಟ್ಕೊಂಡ್ರೆ ಮನೆ ಕಡೆ ಆರೋಗ್ಯನೂ ಚೆನ್ನಾಗಿರುತ್ತೆ. ಹಳ್ಳಿಕಾರ್ದು ಹಾಲು, ಬೆಣ್ಣೆ, ತುಪ್ಪ ತಿನ್ನೋದ್ರಿಂದ ಎಷ್ಟೋ ಕಾಯಿಲೆಗಳು ಗುಣಮುಖ ಆಗುತ್ತೆ. ಮನೆಗೆಲ್ಲರೂ ಸೀಮೆ ಸಹಿತಲ್ಲಿ ಒಂದೊಂದು ಹಳ್ಳಿಕಾರ್ ತಳಿ ಉಳಿಸ್ಕೊಬಂದ್ರೆ ನಮ್ಮ ದೇಶಿ ತಳಿ ಅಭಿವೃದ್ಧಿ ಮಾಡ್ದಂಗೂ ಆಗುತ್ತೆ. ಎಲ್ಲ ಮನೆಗೆ ಮಕ್ಳಿಗೆ ಹಾಲಿಗೆ ಎಲ್ಲದಕ್ಕೂ ಆಗುತ್ತೆ, ಎಲ್ಲದೂ ಚೆನ್ನಾಗಿರುತ್ತೆ ಅಂತ. ಹಳ್ಳಿಕಾರು ಉಳಿಬೇಕು, ಬೆಳಿಬೇಕು ಅಂದರೆ ಎಲ್ಲರೂ ಮನೆಗೆ ಒಂದು ಹಳ್ಳಿಕಾರ್ ಕ ತಳಿ ಕಟ್ಟಬೇಕು, ಅದನ್ನ ಬೆ ಉಳಿಸಿ ಬೆಳೆಸ್ಬೇಕು. ಈಗ ಎಲ್ಲರೂ ನಾವು ಕಟ್ಕೊಂಡ್ರೆ ನಮ್ಮ ಮನೇಲಿ ಸಾಕೋರಿಲ್ಲ, ಯಾರು ನೋಡೋರಿಲ್ಲ ಅಂತಾರೆ. ಆದರೆ ಸೀಮೆ ಹಸ ಮಾತ್ರ ನಾಲ್ಕು ನಾಲ್ಕು ಆರು ಆರು ಕಟ್ಕೊಂತಾರೆ. ಅದ್ರ ಜೊತೆಲಿ ಇದನ್ನು ಒಂದು ಕಟ್ಕೊಂಡ್ರೆ ಈ ತಳಿನೂ ಅಭಿವೃದ್ಧಿ ಆಗುತ್ತೆ. ಇನ್ನು ಆಗ ಹಳೆ ಕಾಲದಲ್ಲಿ ಯಾವ ಥರ ಇತ್ತು ಹಳ್ಳಿಕಾರ್ ತಳಿ ಈಗಲೂ ಅದೇ ಥರ ಉಳ್ಕೊಂಬರುತ್ತೆ. ಅಣ್ಣ, ನಾವು ನಮ್ಗೆ ಕೈಲಾದಷ್ಟು ದಿವಸನೂ ಹಳ್ಳಿಕಾರ್ ತಳಿ ಮಾತ್ರ ಬಿಡಬಾರ್ದು. ನಮ್ಮಿಂದ ನಾಲ್ಕು ಜನ ಹಳ್ಳಿಕಾರ್ ತಳಿ ಅದಕ್ಕೆ ನಮ್ಮನ್ನು ನೋಡಿ ನಾವು ನಾಲ್ಕು ಜನ ಕಟ್ಟೋ ಥರ ಇರಬೇಕು, ಆ ಥರ ಇರಬೇಕು, ಪ್ರೋತ್ಸಾಹ ಕೊಡಬೇಕು. ನಮ್ಗಂತೂ ನೀವು ಹೋಗಿದ್ದ ಜಾತ್ರೆಗಳೆಲ್ಲ ಪ್ರೈಸ್ ಮಾಡಿಕೊಟ್ಟ ನಮ್ಗಂತೂ ತುಂಬ ಖುಷಿ ಆಗೈತೆ. ನಾವು ಯಾವುದೇ ಕಾರಣಕ್ಕೂ ಹಳ್ಳಿಕಾರ್ ತಳಿ ಕಟ್ಟೋದು ಮಾತ್ರ ಬಿಡಲ್ಲ ಅಣ್ಣ. ಅಣ್ಣ, ಆಗ ಹಳ್ಳಿಕಾರು ಮನೆಗೆ ಒಂದು ಹಳ್ಳಿ ಹುಡುಕ್ರೆ ಒಂದು ಐವತ್ತು ಜೊತೆ ನೂರು ಜೊತೆ ಸಿಗ್ತಾಯಿದ್ವು. ಇವಾಗ ಲೆಕ್ಕ ಹಾಕ್ರೆ ಬೆರಳೆಣಿಕೆ ಅಷ್ಟು ಮಾತ್ರ ಐತೆ. ಯಾಕಂದರೆ ಎಲ್ಲರೂ ಸಂಪಾದನೆ ಮಾಡೋದ್ರ ಬಗ್ಗೆ ನೋಡ್ತಾರೆ. ಇದರಲ್ಲಿ ಸಂಪಾದನೆ ಬಗ್ಗೆ ನೋಡ್ಕೊಡೋದು, ಇದು ತಳಿ ಉಳ್ಸೋದ್ರಕ್ಕೆ ಸ್ವಲ್ಪ ಜನ ಪ್ರೋತ್ಸಾಹ ಕೊಡಬೇಕು. ಅದು ಅಲ್ಲದೆ ಇವಾಗ ಗೌರ್ಮೆಂಟಿಂದ ಸೀಮೆ ಹಸುಗಳಿಗೆ ಪ್ರೋತ್ಸಾಹ ಯಾವ ಥರ ಸಿಗುತ್ತೋ ಡೈರಿ ಫಾರ್ಮಿಂದ, ಇವಾಗೂ ಆ ಥರ ಸಿಕ್ಕರೆ ಈ ತಳಿ ಇನ್ನೂ ಸ್ವಲ್ಪ ಚೆನ್ನಾಗಿ ಅಭಿವೃದ್ಧಿ ಆಗುತ್ತೆ ಅಣ್ಣ. ಈಗ ನಾವು ನಾವು ಕಟ್ಟಿದ್ದೀರಿ, ನಮ್ಮ ನಾವು ನಾಲ್ಕು ಜನಕ್ಕೆ ಅದನ್ನ ಕಟ್ಟೋ ಥರ ಹೇಳ್ಬೇಕು. ಅದು ಬಿಟ್ಟುಬಿಟ್ಟು ಇವಾಗ ಎಲ್ಲರೂ ಇವಾಗ ದೊಡ್ಡ ದೊಡ್ಡ ಎತ್ತು ಕಟ್ಟಿರೋರು ನಾವು ಸುಮ್ಮನೆ ಅವ್ರು ಎಷ್ಟಾರು ಕೊಟ್ಟು ತಂದಿರಲಿ, ಎರಡು ಲಕ್ಷ ಕೊಟ್ಟರೆ ನಾವು ನಾಲ್ಕು ಲಕ್ಷ ಆರು ಲಕ್ಷ ಅಂತ ಹೇಳ್ತಾರೆ. ಆವಾಗ ಕಟ್ಟೋರು ನೋಡಿ ಇಷ್ಟು ಲಕ್ಷ ಇರೋನ್ ತಂದು ಮೇಂಟೈನ್ ಮಾಡೋದು ಕಷ್ಟ ಅಂದ್ಬಿಟ್ಟು ಪಾಪ ಅವ್ರು ಕಟ್ಟೋರು ಕೂಡ ಭಯ ಪಡ್ತಾರೆ. ಆ ಥರ ಹೇಳ್ಬಾರ್ದು. ಕಟ್ಟೋರ್ಗು ಹೇಳಿ ಇವಾಗ ನಾವು ನೋಡಿ ನಮ್ಮಿಂದ ಒಂದು ನಾಲ್ಕು ನಾಲ್ಕು ಜನ ತಗೊಂಡಿದ್ದಾರೆ, ಅದು ನಮ್ಗೆ ಖುಷಿ ಆಗುತ್ತೆ. ಆ ಥರ ಹೇಳ್ಬೇಕು. ಅದು ಬಿಟ್ಬಿಟ್ಟು ಅದು ಅಷ್ಟು ಲಕ್ಷ ಇಷ್ಟು ಲಕ್ಷ ಅಂತ ಹೇಳ್ಕೊಂಡು ಅವಾಗ ಇರೋ ಬೆಲೆಕ್ಕಿಂತನೂ ಒಂದು ಒನ್ ಟು ಡಬಲ್ ಹೇಳ್ಬಿಡ್ತಾರೆ. ಅವಾಗ ಎಂಥವ್ರಿಗೂ ಅವಾಗ ದನ ಕಟ್ಟೋದಕ್ಕೆ ಇಂಟ್ರೆಸ್ಟ್ ಇರಲ್ಲ. ಕಟ್ಟಿದ್ರು ಇದ್ರಕ್ಕೆ ಯಾವ ಥರಪ್ಪ ಮೂರು ಟೈಮ್ ಬೂಸ ಕೊಡಬೇಕು, ಮೇಯ್ಬೇಕು ಅಂದ್ಬಿಟ್ಟು ಅವ್ರು ಆವಾಗಲೇ ಫಸ್ಟೇ ಭಯ ಪಟ್ಬಿಡ್ತಾರೆ. ಫಸ್ಟು ದನ ಕಟ್ಟೋರ್ಗೆ ನಾವು ಸ್ವಲ್ಪ ಈ ಥರ ಅಲ್ಲ, ನೀವು ನಾಲ್ಕು ಸೀಮೆ ಸಹಿತಲ್ಲಿ ಇದನ್ನು ಒಂದು ಕಟ್ಕೋ, ಪರವಾಗಿಲ್ಲ, ಮನೆಗೆ ಹಾಲ್ಗಾಗುತ್ತೆ, ಮಕ್ಳಿಗೆ ಹಾಲ್ಗಾಗುತ್ತೆ ಅಂತ ಸ್ವಲ್ಪ ನಾವು ಹೇಳಿ ಪ್ರೋತ್ಸಾಹ ಕೊಟ್ಟರೆ ಅವರು ಕಟ್ಕೊತಾರೆ. ಅಣ್ಣ, ನಮ್ಮಪ್ಪ ನಮ್ಮಪ್ಪ ಹೆಸರು ವೆಂಕಟಸ್ವಾಮಪ್ಪ ಅಂತ, ಹೊಸಕೋಟೆ, ಬೆಂಗಳೂರು ಗ್ರಾಮಾಂತರ. ನಮ್ಮ ಹೆಸರು ರವಿಕುಮಾರ್ ಅಂತ ಅಣ್ಣ.
ಇವಾಗ ಇಲ್ಲಿ ನಮ್ಮದು ಅಡ್ರೆಸ್ ಬಂದು ಗಣಗಲ್ ರೋಡು, ಹೊಸಕೋಟೆ ಅಣ್ಣ. ಇವು ನಾವು ಈ ಹಳ್ಳಿಕಾರ್ ನಮ್ಮ ತಾತ ಮುತ್ತಾತ ಕಾಲದಿಂದ ಸಾಕ್ತಾ ಇದ್ದೀವಿ, ಆವತ್ತಿಂದ ಸಾಕಂತ ಬರ್ತಾ ಇದ್ದೀವಿ ಅವಣ. ಯಾವುದು ಹೆಸರಿಟ್ಟಿದ್ದೀವಿ ಹೊಸಕೋಟೆ ಕ್ವೀನ್ಸ್ ಅಂತ. ಇದು ಬಂದು ಬಂಗಾರಿ, ಅದು ಚಿಂಗಾರಿ ಅಂತ ಅಣ್ಣ. ಅಣ್ಣ ಇದು ಬಂದು ಸಣ್ಣ ಕರು ತಂದಿದ್ದು, ಇನ್ನೂ ಅಲ್ಲಾಗಿರಿಲ್ಲ ಕರು, ಹಾಲಲ್ಲಿ ಕರು ತಂದಿದ್ದು. ಅದು ತಂದು ಒಂದೂವರೆ ವರ್ಷ ಆಗೈತೆ ಅಣ್ಣ. ಹೌದಣ್ಣ, ಆಗ್ಲೂ ಅಂದ್ರೆ ಕೆಲಸದನ ಕಟ್ಟಿದ್ರೆ ಕೆಲಸದನ ಕಟ್ಬೇಕಾದ್ರೂ ಆಗ್ಲೂ ಎಲ್ಲ ಶೋಕಿ ಒಳ್ಳೆಯ ಕಟ್ತಾ ಇದ್ ನಾವು ಆ ಕಾಲದಿಂದ, ನಮ್ಮ ತಾತ ಕಾಲದಿಂದ. ಅಣ್ಣ ಇದು ಇಲ್ಲಿ ನಾನು ಇಟ್ಕೊಂಡಿರೋದು ಬಂದು ಸಣ್ಣ ಕಡ್ಸಲ್ ತಂದಿದ್ದು, ಅಲ್ಲಾಗಿರ್ಲಿಲ್ಲ ಆವಾಗ ತಂದಿದ್ದು. ಆಮೇಲೆ ಇದ್ರ ಜೊತೆಗ ಮೂರು ಚೇಂಜ್ ಮಾಡಿದ್ವಿ, ಅದು ಇವಾಗ ಇರೋದು ಅದು ಮೂರನೇ ಕೂಟ ಇದ್ದು. ಈಗ ಮತ್ತೆ ಮೊನ್ನೆ ಹೋದ ವರ್ಷ ಬೇಬಿ ಸಿ ಹಳ್ಳಿ ಎಲ್ಲ ಮೊನ್ನೆ ಅಲ್ಲ ಅವೆರಡು ಜಾತ್ರೆಲ್ಲೂ ಫಸ್ಟ್ ಪ್ಲೇಸ್ ಮಾಡವೆ. ಮತ್ತು ಮೊನ್ನೆ ಸುತ್ತೂರು ಜಾತ್ರೆ ಅಲ್ಲಿ ಫಸ್ಟ್ ಪ್ಲೇಸ್ ಮಾಡವೆ, ಬೇಬಿ ಜಾತ್ರೆಯಲ್ಲೂ ಪ್ಲೇಸ್ ಮಾಡವೆ. ಈಗ ಮೊನ್ನೆ ಸಿ ಹಳ್ಳಿಲಿ ಚಾಂಪಿಯನ್ ಮಾಡವಣ. ಅದಕ್ಕೆ ಹೋದ ವರ್ಷದಿಂದ ಜಾತ್ರೆಲೆಲ್ಲ ಹುಡುಕಿದ್ವಿ, ಯಾವ ಕೂಟ ಸೆಟ್ ಆಗಲಿಲ್ಲ. ಮೊನ್ನೆ ಸಿ ಹಳ್ಳಿಲಿ ಎಲ್ಲ ನೋಡಿದ್ವಿ, ಯಾವ ಕೂಟ ಸೆಟ್ ಆಗಿಲ್ಲ. ಕೂಟ ಸಿಕ್ಕಿದ್ರೆ ಹಾಕ್ಕೊಂತೀವಿ ಅದಕ್ಕೆ. ಹೌದಣ್ಣ, ನಮ್ಮ ತಂದೆ ಕಟ್ದಾಗ ನಮ್ಗೆ ಆವಾಗ ಚಿಕ್ಕ ಮಕ್ಳಿಂದ ನಮಗೂ ಇಂಟ್ರೆಸ್ಟ್ ಐತೆ ಇದ್ರ ಮೇಲೆ. ನಾವು ಮುಂದೆ ಕಟ್ತೀವಿ, ಕಟ್ಟೋ ಮಾತ್ರ ಬಿಡಲ್ಲ ಇದನ್ನ. ಆವತ್ತಿಂದ ಹಸುಗಳೇ ಅಣ್ಣ, ಎತ್ತುಗಳು ಕಟ್ಟಿದ್ರಿ ಕಡಿಮೆ, ಜಾಸ್ತಿ ಹಸುಗಳೇ ಕಟ್ಟಿರೋದು, ಹಸುಗಳಲ್ಲೇ ಹೆಸರು ಮಾಡಿರೋದು ಜಾಸ್ತಿ. ಕೆಲ್ಸಕ್ಕಂದ್ರೆ ಅಣ್ಣ ಜಾಸ್ತಿ ಬಾಡಿಗೆಗೆ ಏನು ಹೋಗಲ್ಲ, ನಮ್ಮ ಸ್ವಂತ ಕೆಲ್ಸಗಳು ಮಾತ್ರ ಮಾಡ್ಕೊಂತೀವಿ. ಫಸ್ಟು ಎಲ್ಲ ನಾವಪ್ಪ ಆವಾಗ ನಾವು ಚಿಕ್ಕ ಹುಡುಗರು ಇರ್ಬೇಕಾದ್ರೆ ಮರಳು ಗಾಡಿ ಎಲ್ಲ ಹೊಡಿತಾ ಇದ್ರು. ಈಗ ಗಾಡಿ ಗಿಡಿ ಏನು ಕಟ್ಟಲ್ಲ, ನಮ್ಮ ಸ್ವಂತ ಕೆಲ್ಸಕ್ಕೆ ಮಾತ್ರ ಹೊಲ ಬಿತ್ತನೆ ಟೈಮಲ್ಲಿ ಗುಂಟ್ವೆ ಹಾಕೋದಕ್ಕೆ ಅದಕ್ಕೆ ಮಾತ್ರ ಯೂಸ್ ಮಾಡ್ಕೊತೀವಿ. ಈಗ ಜಾಸ್ತಿ ಟ್ರ್ಯಾಕ್ಟ್ರು ಅದೆಲ್ಲ ಐತೆ, ಅಷ್ಟಾಗಿ ಜಾಸ್ತಿ ಕೆಲ್ಸಕ್ಕೇನು ಯೂಸ್ ಮಾಡಲ್ಲ ಅಣ್ಣ. ಅಣ್ಣ ಇವಾಗೂ ಏನು ಜಾಸ್ತಿ ಸೀಮೆ ಹಸುಗಳ ಥರ ಅಷ್ಟೊಂದು ರಿಸ್ಕ್ ಏನು ತಗೊಳಂಗಿಲ್ಲ. ಜಾತ್ರೆ ಟೈಮಲ್ಲಿ ಮಾತ್ರ ಸ್ವಲ್ಪ ಮಾಮೂಲಿ ಟೈಮಲ್ಲಿ ಮಾಮೂಲಿ ಎರಡು ಟೈಮ್ ಬೂಸ ಕೊಟ್ಕೊಂಡ್ರೆ ಸಾಕು. ನಾವು ಜಾತ್ರೆ ಟೈಮ್ ಬರ್ತಂದ್ರೆ ಸ್ವಲ್ಪ ಹಾಲು, ಮೊಟ್ಟೆ, ಒಂದು ಟೈಮ್ ಗಂಜಿ ಕೊಡ್ತೀವಿ. ಮಾಮೂಲಿ ಒಂದು ಟೈಮ್ ರವೆ ಬೂಸ, ಚಕ್ಕೆ ಬೂಸ ತಿಂಡಿ ಈ ಥರ ಕೊಡ್ತೀವಿ. ಮಾಮೂಲಿ ನಾವು ಹಸ್ರು ಮೇವೇನು ಕೊಡಲ್ಲ, ಬರೀ ರಾಗಿ ಹುಲ್ಲು, ನೆಲ್ಲುಲ್ಲು ಇಷ್ಟು ಮಾತ್ರ ಕೊಡ್ತೀವಿ ಅಣ್ಣ. ಅಣ್ಣ ಅವರು ಕಂಬಳ ನಡ್ಸರು ಆ ಥರ ಈ ಹಳ್ಳಿಕಾರ್ಗು ಅಲ್ಲಿ ಹಳ್ಳಿಕಾರ್ ಶೋ ಅಂತನೋ ಇಲ್ಲ ಹಳ್ಳಿಕಾರ್ ಜಾತ್ರೆಗಳು ಮಾಡಿ ಹಳ್ಳಿ ಅವಾಗ ಒಳ್ಳೊಳ್ಳೆ ಬಹುಮಾನಗಳು ಕೊಡೋದು ಆ ಥರ ಮಾಡಿದ್ರೆ ಅವು ಎಷ್ಟೋ ಪ್ರೋತ್ಸಾಹ ಕೊಟ್ಟಂಗೆ ಆಗುತ್ತೆ. ಜನ ಕಟ್ಟೋರ್ಗೂ ಒಂಥರ ಪ್ರೋತ್ಸಾಹ ಇರುತ್ತೆ. ಇವಾಗ ನಾವು ಹೋಗಿ ಹೋಗಿದ್ದ ಕಡೆ ಎಲ್ಲ ಪ್ರೈಸ್ ಮಾಡವೆ, ಈಗ ನಮ್ಮನ್ನ ನೋಡಿ ಇನ್ನೂ ಒಂದಿಬ್ರು ಕಟ್ಟಬೇಕು ಅಂತ ಹೊಸ್ದಾಗಿ ಉಟ್ಕೊತಾ ಇದ್ದಾರೆ. ಆ ಥರ ಕಟ್ಟೋರ್ಗೂ ಒಂಥರ ಕ್ರೇಜ್ ಬರುತ್ತೆ. ಆ ಥರ ಗೌರ್ಮೆಂಟಿಂದ ಒಂದು ಸಪೋರ್ಟ್ ಇರಬೇಕು ಅಣ್ಣ. ಇವರು ನಮ್ಮ ಅಣ್ಣನೇ, ಇವರು ಇಲ್ಲಿ ನಮ್ಮ ಹೊಸಕೋಟೆ ಪಕ್ಕದಲ್ಲಿ ಕಣ್ಣೂರಳ್ಳಿ, ಇವ್ರ ಹೆಸರು ನಾರಾಯಣ ಸೋಮಣ್ಣ ಅಂದ್ಬಿಟ್ಟು.
ಅಣ್ಣ ನಮಸ್ಕಾರ. ನಾವು ಇವ್ರ ಹಿಂದೆ ಮುಂದೆ ಓಡಾಡ್ಕೊಂಡು ಸುಮಾರು ವರ್ಷದಿಂದ ಹುಡುಗರಾಗಿಂದ ಇದ್ದೀರಿ. ನಮ್ಮ ತಾ ನಮ್ಮ ತಂದೆಯವರು ಕಟ್ಟೋರು ದನ, ಅವಾಗ ವರಿ ಕಟ್ಟೋರು, ಹಸ ಕಟ್ಟೋರು, ವರಿ ಕಡಿಮೆ ಮಾಡಿ ಆಮೇಲೆ ಹಸ ಕಟ್ಟೋರು. ನಮ್ಗೆ ಬುದ್ಧಿ ಬಂದಮೇಲೆ ಇವ್ರು ನೋಡ್ಕೊಂಡು ನಾವು ಹಿಂದೆ ಮುಂದೆ ಓಡಾಡ್ಕೊಂಡು ಜಾತ್ರೆಗಳೆಲ್ಲ ಸುತ್ಕೊಂಡು ಈಗ ನಮಗೂ ಆಸೆ ಬಂತು ಈ ಹಳ್ಳಿಕಾರ್ ಕಟ್ಬೇಕಂತ. ಈಗ ನಾವು ಒಂದು ತಂದು ಕಟ್ಟಿದ್ದೀರಿ, ಮನೆ ಸೀಗಳ್ಳಿ ಜಾತ್ರೆಲಿ ತಂದಿದ್ದೀರಿ. ನಮಗೂ ಆಸೆ ಖುಷಿ ಅಲ್ಲ, ಅವ್ರನ್ನವ್ರ ಜೊತೆ ನಾವು ಇರ್ಬೇಕು ಹಿಂದೆ, ನಮಗೂ ಒಂದು ಆಸೆ ಅಲ್ಲ, ಕ್ರೇಜ್ ಅಲ್ಲ, ನಾವು ಹೋಗ್ಬೇಕು ಅವ್ರ ಹಿಂದೆ ಜಾತ್ರೆ ಮಾಡಬೇಕು, ಇವ್ರ ಥರ ನಾವು ಮಾ ಸಾಕಬೇಕು ಅಂತ.
ಇದಕ್ಕೆಲ್ಲ ಮೇನು ಇವರೇ ಕಾರಣ ನಮ್ಗೆ ಕಟ್ಟಬೇಕಾದ್ರೆ. ಇಲ್ಲಿಂದ ಅದಕ್ಕೆ ಇಲ್ಲಿಂದ ತಗೊಂಡಾಗ ಒಂದು ಕಿತ್ತ ಎರಡು ಕಿತ್ತ ಹಬ್ಬ ಮಾಡಿದ್ರಿ, ಆವಾಗಿಂದ ಖುಷಿ ಆಯಿತು. ಇವ್ರಿಗೆ ಕೊಟ್ಟ ಕೈ ಚೆನ್ನಾಗೈತೆ ನಮ್ಗೆ ಇವ್ರ ಕೈಯಿಂದ, ಅದಕ್ಕೆ ಸಾಕ್ಬೇಕು ಅಂತೇಳಿ ಅವ್ರ ಕೈಯಿಂದಲೇ ತಗೊಂಬಂದು ಈಗ ಸಾಕ್ತಾಯಿದ್ವಿ.
ಅಣ್ಣ, ನಾವು ನಮ್ಮ ತಾತ ಮುತ್ತಾತನ ಕಾಲದಿಂದ ನಮ್ಮ ಅಪ್ಪ ಎಲ್ಲ hallikar ತಳಿ ಕಟ್ಕೊ ಬಂದಿದ್ದಾರೆ. ಬಟ್ ಅಂದರೆ ಇವು ಕಟ್ಟಿದ್ದಾಗಿಂದನೂ ಎಲ್ಲ ಜಾತ್ರೆಗಳಲ್ಲೂ ಹೋಗಿದ ಕಡೆ ಎಲ್ಲ ಪ್ರೈಸ್ ಮಾಡ್ಕೊ ಬಂದವೆ. ಅದೊಂದು ನಮ್ಗೆ ಹೆಮ್ಮೆಯಿಂದ ಹೇಳ್ಕೊಳೋದಕ್ಕೆ ನಾವು ಇಷ್ಟಪಡ್ತೀವಿ ಅಣ್ಣ. ಎಲ್ಲ ಮಂಡ್ಯ ಮೈಸೂರು ಕಡೆಯವರೇ ಬರೋದು. ಕೋಡ್ ಮಾಡಿಸೋದಕ್ಕೆ ಮೂರು ನಾಲ್ಕು ಜನ ಎಲ್ಲ ನಮ್ಮವರೇ ಇದ್ದಾರೆ. ಹೇಳಿದ್ರೆ ಪಾಪ ಬಂದು ಮಾಡ್ಬಿಡೋದಾರೆ, ಅದ್ರಿಗೆಲ್ಲ ಏನು ರಿಸ್ಕ್ ಇಲ್ಲ ಅಣ್ಣ. ಎಂಥ ದನ ಆದ್ರೂ ನಾವು ಮೇಯ್ಸೋದ್ರ ಮೇಲೆ ಇರ್ತದೆ, ತಿಂಡಿ ನಾವು ಕೊಟ್ಟಂಗೆಲ್ಲ ಇರುತ್ತೆ. ಏನಾರ ದಿನಕ್ಕೂ ಒಂದು ಟೈಮ್ ಹಾಲು, ಒಂದು ಟೈಮ್ ಗಂಜಿ, ಮತ್ತು ಒಂದು ಟೈಮು ರವೆ ಬೂಸ, ಚಕ್ಕೆ ಬೂಸ ಇಷ್ಟು ಕೊಟ್ಕೊ ಬಂದರೆ ದನ ಯಾವುದೇ ಕಾರಣಕ್ಕೂ ಕೆಡಲ್ಲ. ಗಂಜಿ ಅಂದರೆ ರವೆ ಗಂಜಿನೂ ಮಾಡ್ತೀವಿ, ಬೆಲ್ಲ ಮತ್ತು ರವೆ ಹಾಕ್ಬಿಟ್ಟು ಗಂಜಿ ಮಾಡ್ತೀವಿ, ಅಕ್ಕಿ ನುಚ್ಚು ಹಾಕ್ಬಿಟ್ಟು ಮಾಡ್ತಾರೆ, ಜೋಳದ ನುಚ್ಚು ಹಾಕ್ಬಿಟ್ಟು ಮಾಡ್ತಾರೆ. ಮೂರಲ್ಲಿ ಯಾವ್ದು ಕೊಟ್ಟರು ಚೆನ್ನಾಗಿ ಬರುತ್ತೆ. ಒಂದು ಟೈಮ್ ಗಂಜಿ, ಒಂದು ಟೈಮು ಸ್ವಲ್ಪ ಹಾಲು, ಮೊಟ್ಟೆ ಮತ್ತು ರವೆ ಬೂಸ, ಚಕ್ಕೆ ಬೂಸ ಇಷ್ಟು ಕೊಟ್ಕೊಬಂದ್ರೆ ದನನೂ ಕೆಡಲ್ಲ, ಬಾಡಿ ಡೆವಲಪ್ಮೆಂಟು ಚೆನ್ನಾಗಿ ಬರುತ್ತೆ, ದನನೂ ಚೆನ್ನಾಗಿ ಸೆಲೆಕ್ಷನ್ಗೆ ಆಗೋ ಥರ ಚೆನ್ನಾಗಿ ಬರುತ್ತೆ ಅಣ್ಣ. ರೆಡಿ ಇಲ್ಲದೆ ಬಂದ್ರೂ ಹಾಲು, ಮೊಟ್ಟೆ, ಬೂಸ ಎಲ್ಲ ಸ್ವಲ್ಪ ಚೆನ್ನಾಗಿ ನೋಡ್ಕೊಂಡು ಅವು ಬಾಡಿ ಡೆವಲಪ್ಮೆಂಟ್ ನೋಡ್ಕೊಂಡು ನಾವು ಸ್ವಲ್ಪ ತಿಂಡಿ ಕೊಡ್ಬೇಕಷ್ಟೇ ಅಣ್ಣ. ಅದು ಹೌದೌದು ಅಣ್ಣ. ಇನ್ನು ಬೇರೆ ಎಕ್ಸ್ಟ್ರಾ ತಿಂಡಿ ಕೊಡೋ ಅವಶ್ಯಕತೆನಿಲ್ಲ. ಸುಮ್ಮನೆ ಜನ ಹೇಳ್ಕೊಂತಾರೆ ನಾವು ಅಷ್ಟು ಕೊಡ್ತೀರಿ ಇಷ್ಟು ಕೊಡ್ತೀರಿ ಅಂತ, ಅದೆಲ್ಲ ಸುಳ್ಳು. ಅಷ್ಟು ಕೊಡೋ ಅವಶ್ಯಕತೆನೂ ಇರಲ್ಲ. ಇಷ್ಟು ತಿಂಡಿ ಕೊಟ್ಕೊಂಡ್ರೆ ದನ ಚೆನ್ನಾಗಿ ಡೆವಲಪ್ಮೆಂಟ್ ಆಗುತ್ತೆ ಅಣ್ಣ. ಹಸುಗಳು ಪ್ರೈಸ್ ಮಾಡ್ಬೇಕಂದ್ರೆ ಫಸ್ಟು ಅದ್ರ ಏನಪ್ಪ ಅಂದರೆ ಕರು ಹುಟ್ಟಿದಾಗಲೇ ಸ್ವಲ್ಪ ಜಾತಿ ಕುಲ ಚೆನ್ನಾಗಿರ್ಬೇಕು, ಸುಳಿ ಸುದ್ದ ಕರೆಕ್ಟಾಗಿರ್ಬೇಕು, ಕೈ ಕಾಲೆಲ್ಲ ಚೆನ್ನಾಗಿರ್ಬೇಕು. ಕರುದ ನಿಂಕನೇ ಸ್ವಲ್ಪ ಚೆನ್ನಾಗಿ ಅದಕ್ಕೆ ಒಳ್ಳೆ ಪೌಷ್ಟಿಕಾಂಶ ಆಹಾರ, ಹಾಲು ಆ ಥರ ಎಲ್ಲ ಕೊಟ್ಟು ಸಾಕಿದ್ರೆ ಅದು ಚೆನ್ನಾಗಿ ಒಳ್ಳೆ ಗುಣಮುಖವಾಗಿ ಬೆಳೆಯುತ್ತೆ. ಅದನ್ನ ನಾವು ಚೆನ್ನಾಗಿ ಬೆಳೆಸ್ಕೊಬಂದ್ರೆ ಮುಂದೆ ಮುಂದಕ್ಕೆ ಅದು ಸೆಲೆಕ್ಷನ್ಗೆ ಆಗುತ್ತೆ, ಪ್ರೈಸ್ಗೂ ಆಗುತ್ತೆ. ಇಲ್ಲ ಅಂದರೆ ನಾವು ಸಾಕೋದು ಆಗಿಲ್ಲ ಅಂದರೆ ಕೆಲ್ಸಕ್ಕೆ ಯೂಸ್ ಮಾಡ್ಕೋಬೋದು. ಸೆಲೆಕ್ಷನಲ್ಲಿ ಅವರು ಏನಿಲ್ಲ ಅಣ್ಣ, ಎಲ್ಲ ಈ ಕಾಲದಲ್ಲಿ ಕಣ್ಣು ಕಾಣಿಸೋ ಥರನೇ, ಬೇರೆ ಏನಿಲ್ಲ. ಅವರು ಜಾತಿ ಕುಲ ನೋಡ್ತಾರೆ, ಡಾಕ್ಟ್ರುಗಳು ಸುಳಿ ಸುದ್ದ ನೋಡ್ತಾರೆ, ಅದ್ರ ಆಕಾರ ರೀತಿ ನೀತಿ, ಅದು ಕಾಲ್ನಡಿಗೆ ಎಲ್ಲ ನೋಡಿನೇ ಅವರು ಜಾತ್ರೆಗಳಲ್ಲಿ ಪ್ರೈಸ್ ಕೊಡೋದಣ್ಣ. ಅಣ್ಣ, ಆಗ್ಲಿನ ಕಾಲದಲ್ಲಿ ಜಾತ್ರೆ ಅಂದರೆ ಇವಾಗ ನಾವು ಒಂದು ದಿವಸ ಎಲ್ಲ ಸುತ್ತಿದ್ರು ಜಾತ್ರೆ ನೋಡೋಕೆ ಆಗ್ತಾ ಇರಲಿಲ್ಲ. ಈಗ ನಮ್ಮ ಇಲ್ಲಿ ಹೊಸಕೋಟೆ ಹತ್ರ ಉಪರಳ್ಳಿ ಜಾತ್ರೆ ಅಂತ ಆಗುತ್ತೆ, ಅದು ಸುಮಾರು ವರ್ಷದಿಂದ ಜಾತ್ರೆ ನಿಂತೋಯ್ತು. ಯಾಕಂದರೆ ಅದ್ರ ಬಗ್ಗೆ ಪ್ರೋತ್ಸಾಹ ಕೊಡೋರು ಯಾರೂ ಇಲ್ಲ. ಈಗ ನಮ್ಮ ಸಪ್ಲಮ್ಮ ಜಾತ್ರೆ ಒಂದು ನಡೀತೈತೆ ನಮ್ಮ ಸುತ್ತಮುತ್ತಲಿನಲ್ಲಿ, ಅದು ಏನು ಅಷ್ಟು ದೊಡ್ಡ ಮಟ್ಟಕ್ಕೆ ನಡೀತಾ ಇಲ್ಲ. ಅದನ್ನ ಇನ್ನೂ ಸ್ವಲ್ಪ ಪ್ರೋತ್ಸಾಹ ಕೊಟ್ಟು ಜನಗಳು ಅಷ್ಟೇ ಮತ್ತು ಸರ್ಕಾರದಿಂದನೂ ಅಷ್ಟೇ ಪ್ರೋತ್ಸಾಹ ಕೊಟ್ಟು ಜಾತ್ರೆನೂ ಸ್ವಲ್ಪ ಅಭಿವೃದ್ಧಿ ಪಡಿಸ್ಬೇಕು. ಈ ತಳಿ ಬಗ್ಗೆ ಎಲ್ಲರಿಗೂ ಜನಕ್ಕೂ ಸ್ವಲ್ಪ ತಿಳಿಸ್ಬೇಕು. ಈಗ ದೊಡ್ಡ ದೊಡ್ಡ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಸೀಮೆ ಹಸುಗಳಿಗೆ ಯಾವ ಥರ ಇನ್ಶೂರೆನ್ಸು ಅದೆಲ್ಲ ಯಾವ ಥರ ಕೊಟ್ಟು ಪ್ರೋತ್ಸಾಹ ಕೊಡ್ತಾರೋ, ಈ ಕಾಯಿಲೆಗಳು ಬಂದರೆ ವ್ಯಾಕ್ಸಿನ್ ಮಾಡೋದು ಅದೆಲ್ಲ ಯಾವ ಥರ ಮಾಡ್ತಾರೋ, ಈ ಈ ದೇಶಿ ತಳಿಗೂ ಆ ಥರ ಸ್ವಲ್ಪ ಸಪೋರ್ಟ್ ಕೊಟ್ಟರೆ ಇನ್ನೂ ಇದು ಸ್ವಲ್ಪ ಚೆನ್ನಾಗಿ ಡೆವಲಪ್ಮೆಂಟ್ ಆಗುತ್ತೆ ಅಣ್ಣ. ಜಾತ್ರೆಗಳಲ್ಲಿ ಏನಂದರೆ ನಮ್ಮ ಸುತ್ತಮುತ್ತ ಜಾತ್ರೆಗಳಲ್ಲಿ ಹೆಣ್ಣಸಿಗೆ ಪ್ರೈಸ್ ಕೊಡಲ್ಲ. ಇವಾಗ ನಾವು ಹಾಕೊಂಡೋದ್ರೆ ಮಂಡ್ಯ, ಮೈಸೂರು ಆ ಕಡೆನೇ ಜಾತ್ರೆಗಳಿಗೆ ಹೋಗ್ಬೇಕು. ನಮ್ಮ ಕಡೆ ನಮ್ಮ ಬೆಂಗಳೂರು ಗ್ರಾಮಾಂತರ ಈ ಕಡೆ ಜಾತ್ರೆಗಳಲ್ಲಿ ನಮ್ಮ ಸಪ್ಲಮ್ಮ ಜಾತ್ರೆಯಲ್ಲಿ ಇಲ್ಲೆಲ್ಲ ಬರೀ ಊರಿಗೆ ಮಾತ್ರ ಪ್ರೈಸ್ ಕೊಡ್ತಾರೆ. ಹೆಣ್ಣಸಿಗೆ ಪ್ರೋತ್ಸಾಹ ಕೊಟ್ಟು ಸ್ವಲ್ಪ ಪ್ರೈಸ್ ಮಾಡಿದ್ರೆ ಇನ್ನೂ ಈ ಕಡೆ ಹಸ ಕಟ್ಟೋರು ಉತ್ಪಾದಕರು ಇನ್ನೂ ಜಾಸ್ತಿ ಆಗ್ತಾರೆ. ಆವಾಗ ಅದು hallikar ಸಂಖ್ಯೆ ಇನ್ನೂ ಜಾಸ್ತಿ ಆಗುತ್ತೆ. ಮತ್ತು ಅವಾಗ ಇನ್ಶೂರೆನ್ಸು ಆ ಥರ ಎಲ್ಲ ಸ್ವಲ್ಪ ಪ್ರೋತ್ಸಾಹ ಕೊಟ್ಟರೆ ಅವು ತಳಿ ಉಳ್ಸೋದಕ್ಕೆ ಸ್ವಲ್ಪ ಜನಗಳಿಗೆ ಅನುಕೂಲ ಆಗುತ್ತೆ ಅಣ್ಣ. ನಾವು ಎಲ್ಲ ರೈತರ ಹತ್ರ ಕೇಳ್ಕೊಳೋದೇನಪ್ಪ ಅಂದರೆ, ಮನೆಗೆ ಒಂದೊಂದು hallikar ಒಂದೊಂದು ಕರ ಇಲ್ಲ ಒಂದು ಹಸ ಕಟ್ಕೊಂಡು hallikar ತಳಿ ನಾವು ಉಳಿಸಿ ಬೆಳೆಸಿ ಅಂತ ಕೇಳ್ಕೊತೀವಿ ಅಣ್ಣ. ಅಣ್ಣ, ಇವು ಮೊನ್ನೆ ನಮ್ಮ ಸಪ್ಲಮ್ಮ ಜಾತ್ರೆ ಆದಮೇಲೆ ನಾಲ್ಕು ಲಕ್ಷ ಹತ್ತು ಸಾವಿರ ಕೇಳಿದ್ರು. ನಾವಪ್ಪ ನಾಲ್ಕೂವರೆ ಕಡಿಮೆ ಕೊಡಲ್ಲ ಅಂದ್ಬಿಟ್ಟು ನಾವು ನಿಲ್ಸ್ಕೊಂಡಿದ್ದೀವಿ. ಸರೋದ್ರೆ ನಮ್ಮ ವ್ಯಾಪಾರಕ್ಕೆ ಬಂದರೆ ಕೊಡ್ತೀವಿ ಅಣ್ಣ. Double nine double zero six nine double zero double two.